ನಮ್ಮ Anganwadi ಕೇಂದ್ರಗಳು ಚೆನ್ನಾಗಿ ನಡಿಬೇಕು, ಮಕ್ಕಳಿಗೆ ಸರಿಯಾದ ಪೋಷಣೆ ಸಿಗ್ಬೇಕು ಅಂದ್ರೆ ಅವುಗಳನ್ನ ನಡೆಸೋದ್ರಲ್ಲಿ ಹೆಣ್ಮಕ್ಳು ಏನ್ ಪಾತ್ರ ವಹಿಸ್ಬೋದು? ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಿನ ಒಂದು ಗ್ರಾಮದಲ್ಲಿ ಮಹಿಳಾ ಸಂಘ ಒಂದು ಅವರ Anganwadi ಕೇಂದ್ರನ ನಡೆಸೋದ್ರಲ್ಲಿ ಹೇಗೆ ಜವಾಬ್ದಾರಿ ವಹಿಸಿದ್ದಾರೆ?
ಮಕ್ಕಳು 5 ವರ್ಷದಿಂದ ಒಳಗಿರ್ತಕ್ಕಂಥ ಮಕ್ಕಳು ಸರ್ಕಾರಿ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ, Anganwadi ಅನ್ಸ್ಕೊಳ್ತು. ಅದೇ ಮಕ್ಕಳಿಗೆ ಹಳ್ಳಿಯವರು ನಾವು ಯೋಚನೆ ಮಾಡಿ, ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಫುಡ್ ಲೇಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಮಕ್ಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ, ಫುಡ್ ಸಿಗ್ತಾ ಇಲ್ಲ ಒಂದೊಂದ್ ಸಾರಿ. ಫುಡ್ ಸಿಕ್ಕದೆ ಇಲ್ದ ಆ ಸಂದರ್ಭದಲ್ಲಿ ಮತ್ತೆ ಇವಾಗ ಕೆಲವೊಂದು ಆಕ್ಟಿವಿಟೀಸ್ ಮಕ್ಕಳ ಚಟುವಟಿಕೆಗಳನ್ನು ಮುಂದೆ ಬರ್ಬೇಕಲ್ಲ. ನಾವು ಸಮಿತಿಗೆ ಸೇರಿದ ಮೇಲೆ ನಮ್ಗೆ ಸಂಸ್ಥೆ ನಮ್ಗೆ ತಿಳುವಳಿಕೆ ಕೊಡ್ತು, ಯಾಕೆ ನಿಮ್ಮಳ್ಳಿನಲ್ಲಿ 10,000 ರೂಪಾಯಿ ಪಂಡಿಟ್ಕೊಂಡಿದ್ದೀರಲ್ಲ, ಯಾಕೆ ಮಕ್ಳಿಗೆ ಒಂದ್ಸಾರಿ ಊಟ ಕೊಡ್ಬಾರ್ದ ನೀವು ಅಂತ ನಮ್ಗೆ ತಿಳುವಳಿಕೆ ಕೊಟ್ಟ ಮೇಲೆ, ಹೌದಲ್ಲ ನಾವು ಸರ್ಕಾರದಿಂದ ಕೊಡೋ ಊಟಕ್ಕೆ ನಾವ್ಯಾಕೆ ಕಾಯ್ತಾ ಇರ್ಬೇಕು ನಮ್ಮಲ್ಲಿ 10,000 ಇರೋವಾಗ. ಆದ್ರಿಂದ ನಾವು ಸರ್ಕಾರದ ಜೊತೆ ನಾವು ಕಾರ್ಯಕ್ರಮ ಹಂಚ್ಕೊಳ್ಳೋಣ, ನಾವು ಸರ್ಕಾರದ ಜೊತೆ ಭಾಗಿಗಳಾಗೋಣ. ನಾವು ಈ ಸರ್ಕಾರಿ ಅಂಗನವಾಡಿಗೆ ಬರ್ತಕ್ಕಂಥ ಮಕ್ಕಳು ನಮ್ಮ ಹಳ್ಳಿ ಮಕ್ಕಳೇ, ಅಂದ್ರೆ ತಹಸೀಲ್ದಾರ್ ಮಕ್ಕಳು ಬರಲ್ಲ, BDO ಸಾಹೇಬ್ರ ಮಕ್ಕಳು ಬರಲ್ಲ, ಯಾರು ಬೇರೆ ಹಳ್ಳಿ ಮಕ್ಕಳು ಬರಲ್ಲ, ನಮ್ಮ ಹಳ್ಳಿ ಮಕ್ಕಳು ನಮ್ಮದೇ ತಾನೆ, ನಾವೇ ಕಾರ್ಯಕ್ರಮ ಹಂಚ್ಕೊಳ್ಳೋಣ ನಾವು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಒಂದ್ ಸಮಿತಿನಲ್ಲಿ ಕೂತ್ಕೊಂಡು ನಾವು ಒಂದು ವಿಚಾರ ವಿನಿಮಯವನ್ನ ಮಾಡಿದ್ವಿ. ಅವಾಗ ಮಾಡಿದ ಮೇಲೆ ಎಲ್ಲಾ ಸಮಿತಿ ಸದಸ್ಯನರು ಒಪ್ಕೊಂಡ್ರು.
ಬೆಳಿಗ್ಗೆ 10 ಗಂಟೆಗೆ ನಾವು ಕೊಡ್ತೀವಿ ಮಹಿಳೆಯರು. ಬೆಳಿಗ್ಗೆ 10 ಗಂಟೆಗೆ ಗ್ರಾಮ ವಿಕಾಸದಿಂದ ಕೋಳಿ ಮೊಟ್ಟೆ ಅಥವಾ ಬಾಳೆಹಣ್ಣು ಇಷ್ಟು ಕೊಡ್ತಾರೆ, ಪೂರಿ ಉಂಡೆ ಕೊಡ್ತಾರೆ. ಮತ್ತೆ 1 ಗಂಟೆಗೆ ಸರ್ಕಾರದಿಂದ ಗೌರ್ಮೆಂಟು ದಿಂದ ಅಂಗನವಾಡಿಯಲ್ಲಿ ಹೋಗಿ ಪೊಂಗಲ್ ಒಂದು ದಿವಸ, ಒಂದು ದಿವಸ ಉಪ್ಪಿಟ್ಟು, ಒಂದು ದಿವಸ ಚಿತ್ರಾನ್ನ ಅವರು ಕೊಡ್ತಾ ಇದ್ದಾರೆ. ಮತ್ತೆ 4 ಗಂಟೆಗೆ ನಾವು ಗ್ರಾಮ ಇದು ಮಹಿಳೆಯರೆಲ್ಲ ಸೇರಿ ಕಿಚಡಿ ಒಂದು ದಿವಸ, ಇಡ್ಲಿ ಸಾಂಬಾರು ಒಂದು ದಿವಸ, ಕುಸುಬಲಕ್ಕಿ ಗಂಜಿ, ಪ್ರೋಟೀನ್ ಮಿಕ್ಸು ಹಿಂಗೆಲ್ಲ ಕೊಡ್ತಾ ಇದ್ವಿ. ಆಮೇಲೆ ಇದು ಮಾಡೋಕ್ಕೆ ನಾವು 76 ಎಲ್ಲ ಇದ್ದರೆ ಅದು ಒಂದೊಂದು ದಿವಸಕ್ಕೆ ಒಬ್ಬೊಬ್ಬರು ಮಾಡೋದು, ಸರ್ದಿ ಪ್ರಕಾರವಾಗಿ ಮಾಡೋದು, ಮಕ್ಕಳ ಸ್ವಚ್ಛತೆಯನ್ನು ನೋಡ್ಕೊಳೋದು, ಮಕ್ಕಳ ಊಟ ಬಡಿಸೋದು, ಇವೋದಿರತಕ್ಕಂಥವ್ರು ಮಕ್ಕಳಿಗೆ ಆಟ ಪಾಠ ಎಲ್ಲ ಕಲಿಸ್ತಾ ಇದ್ದಾರೆ. ನಮ್ಮ ಮಕ್ಳಿಗೆ ಕೂಡ ನಾವು ತಾಯಿಂದ್ರು ಎಲ್ಲ ನಾವು ಹೋಗ್ಲಿ ನಮಗೆ ಭಯ ಆಗೋದು. ಮುಂದೆ ಬಾಲ್ವಾಡಿ ಇಲ್ದಕ್ಕೆ ಮುಂದೆ ನಮ್ಮ ಮಕ್ಳು ಎಲ್ಲಂದ್ರೆ ಅಲ್ಲಿ ಮಣ್ಣಲ್ಲಿ ನೀರಲ್ಲಿ ಅಲ್ಲಿ ಇಲ್ಲಿ ಆಡ್ಕೊಂಡು ಏನು ಮಾಡ್ಕೊಂಡ್ರು ಏನೋ ಬ್ಯಾಗ್ ಹೋಗೋಣ ಅನ್ನೋದು ನಮ್ಗೆ ಅಷ್ಟು ಭಯ ಇತ್ತು. ಇವಾಗೆಲ್ಲ ನಾವು ಹೋಗ್ಲಿ ನಮ್ಗೆ ಅಷ್ಟು ಭಯ ಕಡಿಮೆ. ನಮ್ಮ ಮಕ್ಕಳು 10 ಗಂಟೆಗೆ ಹೋಗ್ಬಿಟ್ರೆ ಸಾಯಂಕಾಲ 4, 4:30 ಮನೆಗೆ ಬರ್ತಾರೆ, ಪರವಾಗಿಲ್ಲ ಬಾಲ್ವಾಡಿ ಹತ್ರನ ಆಡೊಂದಿರ್ತಾರೆ. ಅದು ನಮಗೆ ಕೂಡ ಇವಾಗ ಏನು ಭಯನೂ ಇಲ್ಲ.
ಒಂದು ಪ್ರಶ್ನೆ, ಇವಾಗ ಇದನ್ನ ನಡೆಸ್ತಾ ಇರೋರು ಮಹಿಳಾ ಮತ್ತು ಮಕ್ಕಳ ಇಲಾಖೆನ, ಗ್ರಾಮ ವಿಕಾಸನ, ಇಲ್ಲ ಸಂಘದ ಹೆಣ್ಮಕ್ಳ?
ಹ್ಮ್ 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 ಸರ್ಕಾರನೂ ನಡೆಸ್ತಾ ಇದೆ, ಮತ್ತೆ ಮಹಿಳಾ ಸಮಿತಿನೂ ನಡೆಸ್ತಾ ಇದೆ, ಗ್ರಾಮ ಸಂಸ್ಥೆನೂ ನಡೆಸ್ತಾ ಇದೆ. ಸಮಿತಿ, ಸಂಸ್ಥೆ ಮತ್ತೆ ಸರ್ಕಾರ.
ಇವಾಗ ಈ ಮೂರ್ ಜನನು ಸೇರಿ ನಡೆಸ್ತಾ ಇರೋದ್ರಿಂದ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿದ್ರಿ. ಇನ್ ಮುಂಚೆ ಹೆಂಗೆ ನಡೀತಾ ಇತ್ತು ಬಾಲ್ವಾಡಿ ಆಗ್ಲಿ Anganwadi ಆಗ್ಲಿ?
ನಮ್ಮ ಸಮಸ್ಯೆ ಅಂದ್ರೆ ಮೊದ್ಲು ನಮ್ಗೆ ಫುಡ್ ಸರಿಯಾಗಿ ಸಪ್ಲೈ ಆಗಲ್ಲ. ಈ ಒಂದ್ ತಿಂಗಳು ಸಪ್ಲೈ ಆಯ್ತಂದ್ರೆ ಮತ್ತೊಂದ್ ತಿಂಗಳು ಇದು ಲಾಸ್ಟ್, ಮುಳಬಾಗಿಲು ತಾಲೂಕೆಲ್ಲ ಮಿಂಜನಹಳ್ಳಿ ಲಾಸ್ಟ್, ಎಲ್ಲಾ ಕಡೆನೂ ಫುಡ್ ಆಗ್ಬಿಟ್ಟು ನಮ್ಗೆ ಬರ್ಬೇಕಾದ್ರೆ 1.5 ತಿಂಗಳೇ ಆಗತ್ತೆ. ಅದುವರೆಗೂ ನಮ್ ಫುಡ್ ಇರಲ್ಲ. ಅವಾಗೆಲ್ಲ ನಮ್ಮ ಮಕ್ಳಿಗೆ ಫುಡ್ ಏನಿರಲ್ಲ. ಇವಾಗಂದ್ರೆ ನಮ್ ಫುಡ್ ಇಲ್ಲ ಅಂದ್ರೇನು ಸಂಸ್ಥೆಯಿಂದ ಮತ್ತೆ ಸಮಿತಿಯಿಂದ ಫುಡ್ ಫೀಡಿಂಗ್ ನಡೀತಾನೇ ಇರತ್ತೆ.
ಮನೆಯಲ್ಲಿ ಪೌಷ್ಟಿಕಾಂಶನೂ ಸಿಗುತ್ತೆ, ಇಲ್ಲಿ ಇದು ಸಂಸ್ಥೆಯಲ್ಲಿ ಅದು ಸಿಗುತ್ತೆ, ಸರ್ಕಾರದಿಂದನೂ ಊಟ ಸಿಗುತ್ತೆ. ಈ 3 ಟೈಮ್ ಊಟನೂ ನಮ್ಮ ಮಕ್ಳು ಸಿಗುತ್ತೆ, ಮನೆಯಲ್ಲಿ ಸ್ವಲ್ಪ ಊಟ ಸಿಗುತ್ತೆ. ಈ ಊಟ ಎಲ್ಲ ತಿಂದು ಮಕ್ಕಳಿಗೆ ಸ್ವಲ್ಪ ಪೌಷ್ಟಿಕಾಂಶ ಚೆನ್ನಾಗಿ ಬಂದಿದೆ. ಇವಾಗ ತೂಕಕ್ಕೂ ಚೆನ್ನಾಗಿ ಮಕ್ಕಳು ಬರ್ತಾ ಇದ್ದಾರೆ.
ಒಂದು ಪ್ರಶ್ನೆ, ಸಂಘ, ನೀವು ಸಂಘದಲ್ಲಿದ್ದೀರಿ ತಾನೆ? ನೀವು ಹೇಳಿದ್ರಿ ಸಂಘದವರು ಒಂದ್ ಹೊತ್ತು ಊಟಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಅಂತ. ನೀವು ಸಂಘದವ್ರಿಗೆ ಊಟಕ್ಕೆ ಕೊಡಕ್ಕೆ ಹಣ ಎಲ್ಲಿಂದ ಬರ್ತಾ ಇದೆ ನಿಮ್ಗೆ?
ನಾವು ಸ್ವಲ್ಪ ಹಣ ಫಂಡ್ ಇಟ್ಕೊಂಡಿದ್ವಿ. ಇದು ಚಂದ ಅಂತ ಹೇಳ್ಬಿಟ್ಟು 50-50 ರೂಪಾಯಿ ನಾವು ವಸೂಲು ಮಾಡಿಕೊಂಡು ಚಂದ ಅಂತೇಳಿ ವರ್ಷಕ್ಕೆ 50 ಅಂತೇಳಿ ನಾವು ಚಂದ ಹಣ ಹಾಕೊಂಡಿದ್ವಿ.
ತಿಂಗಳಿಗೆ 50? ಎಷ್ಟು? ವರ್ಷಕ್ಕೆ 50.
ಹಣ ಎಲ್ಲ ಸ್ವಲ್ಪ ಇತ್ತು. ಆ ಹಣವನ್ನು ಎಷ್ಟು ಯಾಕೆ ಮಾಡ್ಬೇಕು ನಾವು, ನಮ್ಮ ಹಳ್ಳಿ ಮಕ್ಕಳೇ ತಾನೇ ತಿನ್ನೋದು, ನಮ್ಮ ಮಕ್ಕಳೇ ತಾನೇ ತಿನ್ನೋದು ಅಂತೇಳಿ ನಾವು ಸ್ವಲ್ಪ ಮಹಿಳೆಯರೆಲ್ಲ ಸೇರಿ, ಸಂಘದಲ್ಲಿರೋ ಮಹಿಳೆಯರೆಲ್ಲ ಸೇರಿ ನಾವು ಆ ಹಣವನ್ನು ಎತ್ಕೊಂಡು ಮಾಡಾಕ್ತಾ ಇದ್ವಿ.
ಅದು ನಮ್ಮ ಹಳ್ಳಿನಲ್ಲಿ ಯಾಕಾಯ್ತು ಅಂತ ಹೇಳಿದ್ರೆ ಮುಖ್ಯವಾಗಿ ತಿಳುವಳಿಕೆ ಬೇಕು ಒಂದ್ ಕಡೆಯಿಂದ ಒಗ್ಗಟ್ಟಿರ್ಬೇಕು. ಒಬ್ಬೊಬ್ರೆ ಮಾಡೋ ಕೆಲ್ಸಗಳೆಲ್ಲ ಇದೆಲ್ಲನೂ ಒಗ್ಗಟ್ಟಿರ್ಬೇಕು. ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಫಂಡ್ ಇರ್ಬೇಕು. ಫಂಡ್ ಇದ್ರೆ ತಾನೇ ಯಾವೊಂದು ಕೆಲಸನೂ ಮಾಡೋದಕ್ಕೆ. ಬರೀ ಕೈ ಮೊಳ ಹಾಕಿದ್ರೆ ಏನಾಗುತ್ತೆ? ನಮ್ಮಲ್ಲಿ ನಮ್ಮ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ನಾವು ಅಭಿವೃದ್ಧಿ ಪಡ್ಕೊಂಡು ಮಿಕ್ಕಿದ್ದ ಒಂದು ಹಣವನ್ನ ಸ್ವಲ್ಪ ಶೇಖರಣೆ ಮಾಡಿ ಇಟ್ಕೊಂಡಿದ್ರಿಂದ ಈ ಮಕ್ಕಳಿಗೆ ಒಂದು ತಿಂಗಳಲ್ಲಿ ಮಹಿಳಾ ಸಮಿತಿ ಕಡೆಯಿಂದ 1800 ರೂಪಾಯಿ ಖರ್ಚು ಬರ್ತಾ ಇದೆ ಒಂದು ತಿಂಗಳಲ್ಲಿ, ಒಂದು ದಿನಕ್ಕೆ.
ಮತ್ತೆ ಅದನ್ನ ಎಲ್ಲರೂ ಕೊಡ್ತಾರ ಹಣನ? ನಾನ್ ಕೇಳೋದೇನಂದ್ರೆ ಇವಾಗ ನೀವ್ ಎಲ್ಲಾರ ಮಕ್ಳು ಇದಕ್ ಹೋಗ್ತಾ ಇಲ್ಲ, ಕೆಲವ್ರಿಗೆ ಚಿಕ್ಕ ಮಕ್ಳು ಇರ್ತಾರೆ, ಕೆಲವ್ರಿಗೆ ಚಿಕ್ಕ ಮಕ್ಳು ಇರೋದಿಲ್ಲ.
ಹಾ, ಹೌದು,
ಆ ಸಂಘದಲ್ಲಿ ಯಾರ್ ಮಕ್ಳಿದ್ದಾರೆ ಅವ್ರು ಮಾತ್ರ ಕೊಡ್ತಾರ ಹಣನ, ಇಲ್ಲ ಒಟ್ಟಾರೆ ಸಂಘ ನಾವೆಲ್ಲರೂ ಸೇರಿ ನಮ್ ಹಳ್ಳಿ ಮಕ್ಳು ಅಂತ ನೀವು ಕೊಡ್ತಾ ಇದ್ದೀರಾ ಹೇಗೆ?
ಎಲ್ರು ಕೊಡ್ತಾ ಇದ್ದಾರೆ. ಮಕ್ಕಳು ಇರ್ಲಿ ಇಲ್ದೇ ಹೋಗ್ಲಿ, ಸಮಿತಿನಲ್ಲಿ ಇರ್ತಕ್ಕಂಥ ಮೆಂಬರ್ಸ್ ಎಲ್ಲಾನು ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ.
ಅವರು ನಮ್ಮ ಮಕ್ಳು ಹೋಗೋದಿಲ್ವಲ್ಲ, ನಾವ್ ಯಾಕೆ ಕೊಡ್ಬೇಕಂತ ಅನ್ನೋದಿಲ್ವಾ?
ಅವರ ಹಣನೂ ಇದೆ ಇದ್ರಲ್ಲಿ.
ಏನು ಎಲ್ಲ ನಮ್ಮ ಹಳ್ಳಿ ಮಕ್ಕಳೇ ತಾನೇ ತಿನ್ನೋದು, ಅದು ನಮ್ಮ ಮಕ್ಕಳೇ, ಇದು ನಮ್ಮ ಮಕ್ಕಳೇ, ಎಲ್ಲ ನಮ್ಮ ಮಕ್ಕಳೇ.
ಯಾರು ಅನ್ನೋದಿಲ್ಲ.
ನಮ್ಮ ಹಳ್ಳಿಯಲ್ಲಿ ಇದ್ಮೇಲೆ ನಮ್ದೇ ಎಲ್ಲ ಮಕ್ಕಳು.
ಈಗ ನಮ್ಮ ಸಮಿತಿಯರ ಸಹಕಾರದಿಂದ ನನ್ನ ಮಕ್ಕಳು ಕೂಗೋ ಜವಾಬ್ದಾರಿನೇ ಇಲ್ಲ. ನನ್ಗೊಂದು ಒಳ್ಳೆ ಸಂತೋಷ. ಈಗ ಮಕ್ಕಳೆಲ್ಲ ಸೇರ್ತಾರೆ, ಒಂದು ಮಗು ಆಬ್ಸೆಂಟ್ ಆಗ್ತಾ ಇಲ್ಲ. ಆ ಅಮ್ಮ ಕಡೆ ಹೋಗೋದು, ಆ ತೋಟದ ಕಡೆ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಹೋಗ್ಬಿಡ್ತಾ ಇದ್ವು. ಇವು ಎಲ್ಲಿ ಹೋಗಲ್ಲ ಮಕ್ಕಳೆಲ್ಲ. ನನ್ನ ಟೈಮ್ಗೆಲ್ಲ ಮಕ್ಕಳು ಹಾಜರಾಗಿರ್ತವೆ, ಕ್ಲೀನಾಗಿ ಬರ್ತವೆ. ಆಟ ಪಾಠ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದಾವೆ. ನಾವ್ ಹೇಳ್ಕೊಡೋದೆಲ್ಲ ಚೆನ್ನಾಗಿ ಡ್ಯಾನ್ಸು ಆಟ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದಾವೆ. ಈಗ ನಂಗೆ ಸಮಸ್ಯೆನೇ ಏನೂ ಇಲ್ಲ.
ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಲ್ಲಿಗೆ ಹೋಗಿದ್ದೀವಿ.
ಅಭಿವೃದ್ಧಿ ಇಲಾಖೆ.
ದಯವಿಟ್ಟು ನಮ್ಗೆ ಬಿಲ್ಡಿಂಗ್ ಇಲ್ಲ ನೋಡಿ, ಈ ತರ ಬಿಲ್ಡಿಂಗ್ ಎಲ್ಲ ಬೀಳೋಂಗಿದೆ, ಎಲ್ಲ ಸೋರಿ ಮುದ್ದೆ ಮುದ್ದೆ ಕಟ್ಬಿಟ್ಟು ರೇಷನ್ ಎಲ್ಲ ಫುಡ್ ಎಲ್ಲ ತಗೊಂಡೋಗಿ ತಿಪ್ಪೆನೆಲ್ಲ ಹಾಕಿದ್ದೀನಮ್ಮ, ನೀವಾದ್ರೂ ನನಗೆ ಒಂದ್ ಸಹಕಾರ ಕೊಡಿ ಅಂತ ಇವ್ರು ಬಂದು ನಮ್ಮಲ್ಲಿ ಕೇಳ್ಕೊಂಡ್ರು.
ಹೌದು ಮೇಡಮ್.
ಮತ್ತೆ ನಾವು ಕೂತ್ಕೊಂಡು ಗಾಢವಾಗಿ ಒಂದಿನ ಮಹಿಳಾ ಸಮಿತಿ ಮೀಟಿಂಗ್ ಅಲ್ಲಿ ನಾವು ಯೋಚನೆ ಮಾಡಿದ್ವಿ. ಅಂದ್ರೆ ಫುಡ್ ಹೋದ್ರೇನೋ ಆಳ ಹೋದ್ರೇನೋ ಚಿಂತೆ ಇಲ್ಲ, ಆದ್ರೆ ಮಕ್ಕಳು ಕೂತ್ಕೊಂಡು ಪಾಠ ಮಾಡೋವಾಗ ಎಲ್ಲಿ ಅದು ಮಳೆ ಬಂದ ಸಂದರ್ಭದಲ್ಲಿ ತೇವಕ್ಕೆ ಬಿದ್ದೋಗುತ್ತೋ ಅಂತ ಹೇಳ್ಬಿಟ್ಟು ಭಯದಿಂದ ಯೋಚನೆ ಮಾಡಿ ನಾವು ಒಂದ್ಸಾರಿ 10 ಮಹಿಳೆಯರು ನಾವು ಕರ್ಕೊಂಡು ಕೋಲಾರ್ಗೆ ಹೋಗಿದ್ವಿ. ಅವ್ರೇನ್ ಹೇಳಿದ್ರಂದ್ರೆ, ಸರಿನಮ್ಮ ನೀವು ನಿವೇಶನ ಕೊಟ್ರೆ ನಿಮ್ಮ ಹಳ್ಳಿಯಿಂದ ನಾವು ಬಿಲ್ಡಿಂಗ್ ಅನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ನಿಮ್ಮ ಅರ್ಜಿ ಒಂದು ಇದರಿಂದ ಬರ್ಲಿ, CDPO ಆಫೀಸಿಂದ ಬರ್ಲಿ ಅಂತ ಹೇಳಿದ್ರು. ಮೊನ್ನೆ ಹೋಗಿ CDPO officer ಹತ್ರ ಮಾತಾಡ್ಕೊಂಡು, ಮೀನಾಕ್ಷಿ ಅನ್ನೋರ ಹತ್ರ ಮಾತಾಡ್ಕೊಂಡು, ಮತ್ತೆ BDO ಅವರ ಹತ್ರ, ಮತ್ತೆ ಎಕ್ಸಿಕ್ಯೂಟಿವ್ ಆಫೀಸರ್ ಹತ್ರ ಹೋಗಿ ಮಾತಾಡಿ ನಮ್ಮ ಅರ್ಜಿಗಳನ್ನ ಅವ್ರಿಗೆ ಸಲ್ಲಿಸಿದ್ವಿ, ಮನವಿ ಪತ್ರಗಳನ್ನ ಸಲ್ಲಿಸಿದೀವಿ. ಅವರು ಒಂದಿನ ನಿಮ್ಮ ಜೊತೆ ನಾವು anganwadi ಕಾರ್ಯಕರ್ತೆ ಜೊತೆ ಮತ್ತೆ ಮಹಿಳಾ ಸಮಿತಿ ಜೊತೆ ನಾನು ಮಾತಾಡಿ ನಿಮ್ಮ ಹತ್ರ ವಿಚಾರ ವಿನಿಮಯ ಮಾಡಿದ ಮೇಲೆ ನಿಮ್ಮ ಹಳ್ಳಿಗೆ ನಾನು ಬಿಲ್ಡಿಂಗ್ ಇದು ಶಾಂಕ್ಷನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಒಪ್ಕೊಂಡಿದ್ದಾರೆ.